ಸ್ಟೋರ್ ಮಾಡಿ ಹಿಡ್ದನ್ನು ಕೆಂಪು ಹುರಿಬೇಕು.
ಎರಡು ಸೈಡ್ ಬೇಯಿಸಿದ್ರೆ ಆಯ್ತು.
ಅಲ್ಲಿ
Hi friends, welcome to Bhavaloka. ಇವತ್ತು ಒಂದು ಪಾರಂಪರಿಕ ತಿಂಡಿ ಅಕ್ಕಿ ಪೂರಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ಸೂಪರ್ ಆಗ್ತದೆ, ಪಾಯಸ ಜೊತೆ ತಿನ್ಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅತ್ತೆಯ ಅಮ್ಮ ಮಾಡ್ತಾರೆ, ಅದನ್ನ ಅತ್ತೆ ಕೂಡ ಮಾಡ್ತಾರೆ, ಸೂಪರ್ ಆಗಿರ್ತದೆ. ಹೇಗೆ ಮಾಡೋದು ಅಂತ ನೋಡುವ.
ಹಲೋ ಫ್ರೆಂಡ್ಸ್, ನಾವೀಗೊಂದು Akki Poori ಮಾಡಲಿಕ್ಕೆ ಹೊರಟಿದ್ದೇವೆ. ಬೆಳ್ತಿಗೆ ಅಕ್ಕಿದು, ಇದು ರೇಷನ್ ಅಕ್ಕಿ. ಇದು ರೇಷನ್ ಅಕ್ಕಿ ಆಗ್ಬೋದು, ದೋಸೆ ಅಕ್ಕಿ ಅಂತ ಸಿಗ್ತದೆ, ಅದು ಆಗ್ಬೋದು. ಊಟದ ಅಕ್ಕಿ ಬೇಡ, ಗಟ್ಟಿ ಆಗ್ತದೆ ಅದು ಊಟದ ಅಕ್ಕಿ.
ಓಕೆ,
ಹೀಗೆ ಒಂದು 3 ಗ್ಲಾಸ್, ದೊಡ್ಡ ಗ್ಲಾಸ್, 3 ಗ್ಲಾಸ್ ಅಕ್ಕಿ ಇದೆ ಇದರಲ್ಲಿ. ನೆನೆ ಹಾಕಿದ್ದೇನೆ, ಬೆಳಗ್ಗೆ ನೆನೆ ಹಾಕಿದ್ದೇನೆ. ಒಂದು 4 ಗಂಟೆ ಹೊತ್ತು ನೆನೆ ಹಾಕಿದರೆ ಸಾಕು. ಮತ್ತು ಒಂದು ಗಡಿ ತೆಂಗಿನಕಾಯಿ, ಒಂದು ಗಡಿ, ಅದಕ್ಕಿಂತ ಕಡಿಮೆ ಆಗೋದು ಬೇಡ, ಅಂದರೆ ಇದಕ್ಕೆ ಬೇರೆ ಹಾಕ್ಲಿಕ್ಕೆ ಗಟ್ಟಿ ಆಗ್ತದೆ ಇದು.
ಒಂದು ಗಡಿ.
ಇದು ನೀರುಳ್ಳಿ ಹಾಕಿಯೂ ಮಾಡ್ತೇವೆ. ನೀರುಳ್ಳಿ ಹಾಕಿ ಮಾಡ್ತಿದ್ರೆ ಒಂದು ಗಡಿ ಕಾಯಿ ಬೇಡ, ಅರ್ಧ ಒಂದು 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 ಕಪ್ ಸಾಕು. ಇವತ್ತು ಮಾತ್ರ ನಾವು ನವಮಿ ಎಲ್ಲ ಹಾಗೆ ಮಾಡೋದಿಲ್ಲ, ಅಂದರೆ ಒಳ್ಳೆ ದಿವಸದಲ್ಲಿ ನೀರುಳ್ಳಿ ಹಾಕಿ ಮಾಡೋದಿಲ್ಲ. ಇದು ಒಂದು 6 ಹಸಿಮೆಣಸು, 6-7 ಹಸಿಮೆಣಸು.
6.
ಅದು ಖಾರ ಬೇಕಾದಾಗೆ, ಖಾರ ಜಾಸ್ತಿ ಬೇಕಾದರೆ ಖಾರ. ಬೇವಿನ ಸೊಪ್ಪು, ನೀರುಳ್ಳಿ ಬೇಕಾದರೆ ಕಡಿಯುವಾಗ ನೀರುಳ್ಳಿ ಹಾಕಬೇಕು. ಅದು ಆಪ್ಷನ್ ಬೇಕು ಅಂತಲೇ ಇಲ್ಲ, ತೊಂದರೆ ಇಲ್ಲ, ನೀವು ಹೇಗೆ ಮಾಡ್ತೀರಾ ಹಾಗೆ ಮಾಡಿ.
ಇದೆಲ್ಲ ಒಟ್ಟಿಗೆ ಅರಿಯೋದು.
ಒಟ್ಟಿಗೆ ಅರಿಯೋದು ತೆಂಗಿನಕಾಯಿ ಮತ್ತು ಇದು ಹಸಿಮೆಣಸು ಮತ್ತು ಬೇವಿನ ಸೊಪ್ಪು ಸ್ವಲ್ಪ ಮತ್ತೆ, ಯಾಕೆಂದರೆ ಬೇವಿನ ಸೊಪ್ಪು ತುಂಬ ಅರೆದ್ರೆ ಅದರ ಪರಿಮಳ ಹೋಗ್ತದೆ. ಅಂದರೆ ಇದು ಗಟ್ಟಿ ಗಟ್ಟಿ ಅರಿಯುವುದು. ಇದು ತುಂಬ ನೀರು ಹಾಕ್ಲಿಕ್ಕಿಲ್ಲ, ಒಂದು ಕಪ್ ನೀರು ಹಾಕಿದ್ದು ಗಟ್ಟಿಗೆ, ಎಷ್ಟು ನಮಗೆ ಗಟ್ಟಿ ಆಗ್ತದೆ ಅಷ್ಟು ಗಟ್ಟಿ. ಅಂದರೆ ಮೊದಲಿನ ಕಾಲದಲ್ಲಿ ನಾವು ಅದನ್ನು ಅರಿಯುವ ಕಲ್ಲಲ್ಲೇ ಅರಿಯುವುದು, ಹಾಗಾದರೆ ಗಟ್ಟಿ ಕಡಿಲಿಕ್ಕಾಗ್ತದೆ, ಅರಿಲಿಕ್ಕಾಗ್ತದೆ. ಇದು ಸ್ವಲ್ಪ ನೀರು ಆಗ್ತದೆ ಒಮ್ಮೊಮ್ಮೆ,
ನೀರಾದ್ರೆ ಮಾಡ್ಲಿಕ್ಕೆ ಆಗುತ್ತೆ.
ಅಲ್ಲ ಅದು ದಪ್ಪಕ್ಕೆ ಬಾಳೆಲೆಯಲ್ಲಿ ಹಾಕಬೇಕಲ್ಲ. ಇದು ನೀರು ಮಾಡೋಕೆ ಇದು ಕಾಸ್ಲಿಕ್ಕೂ ಇಲ್ಲ, ಹಾಗೆ ಅಂದರೆ ಬಿಸಿ ಮಾಡಲಿಕ್ಕಿಲ್ಲ ಅಂತ. ಈಗ ಉಂಡೆಗೆಲ್ಲ ನಾವು ಗಟ್ಟಿ ಮಾಡಬೇಕಿದ್ರೆ ಬಿಸಿ ಮಾಡ್ತೇವಲ್ಲ, ಇದು ಹಾಗೆ ಇಲ್ಲ.
ಹೌದು. ಇದು ನುಣ್ಣಗೆ ಅರಿಬೇಕಾ ತರಿ ತರಿಯ?
ಬಾಂಬೆ ರವೆಯಕ್ಕಿಂತ ಚಿಕ್ಕ, ನುಣ್ಣಗೆ ಆಗ್ಬೋದು. ಅದನ್ನು ನುಣ್ಣಗೆ ಮಾಡಿದರೆ ನೈಸ್ ಆಗ್ತದೆ. ಒಂದು ಗಡಿ ತೆಂಗಿನಕಾಯಿ, ತೆಂಗಿನ ತುರಿ, ಹಸಿ ಕಾಯಿ ಆದರೆ ಒಳ್ಳೆಯದು. ಅಂದರೆ ಸಟ್ಟ ಹಾಕಬಾರ್ದು ಅಂತಲ್ಲ, ಅದನ್ನು ಹೀಗೆ ತಟ್ಟುವಾಗ ಸಟ್ಟೆ ಎಲ್ಲಾದರೂ ಉಳಿದ್ರೆ ಹೊಟ್ಟೆ ಆಗ್ತದೆ, ಅದು ಉಬ್ಬುದಿಲ್ಲ.
ಒಂದು 8 ಹಸಿಮೆಣಸು
ಕಟ್ ಮಾಡಿ ಹಾಕ್ಬೇಕು.
ಕಟ್ ಮಾಡಿ ಹಾಕಬೇಕು. ಕಟ್ ಮಾಡಿ ಹಾಕ್ಬೇಕು ಯಾಕಂದರೆ ಇದರಲ್ಲಿ ಗಟ್ಟಿಗೆ ಅರಿಯುವುದಲ್ಲ, ಅಲ್ಲಲ್ಲೇ ಆಗ್ತದೆ ಅದು. ಮತ್ತೊಂದು ಒಂದು ಮುಷ್ಟಿ ಕರಿಬೇವು,
ಆಗ ನಾವು ತೋರಿಸ್ತೇವೆ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಾಕಬೇಡಿ, ಇದು ಎಣ್ಣೆಯಲ್ಲಿ ಬೇಗ ಜಾಸ್ತಿ ಆಗ್ತದೆ. ಒಂದಿಷ್ಟು ಉಪ್ಪು. ನೀವು ನೀರುಳ್ಳಿ ಹಾಕುವಾಗ ಒಂದು 2 ನೀರುಳ್ಳಿ, ಇಷ್ಟು ಒಂದು 3 ಪಾವಿಗೆ ಒಂದು 2 ದೊಡ್ಡ ನೀರುಳ್ಳಿ ಬೇಕು. ಹೀಗೆ ಸಣ್ಣ ಸಣ್ಣ ಹೆಚ್ಚಿ ಇದಕ್ಕೆ ಹಾಕೋದು. ನೀರುಳ್ಳಿ ಹಾಕ್ತಿದ್ರೆ ಇಷ್ಟು ನೀರು ಹಾಕಬೇಡಿ, ಯಾಕೆಂದರೆ ಆ ನೀರುಳ್ಳಿಯ ನೀರು ಇದಕ್ಕೆ ಬೇಕು, ಸರಿ ಆಗ್ತದೆ. ಹಾಗೆ ಇಷ್ಟು ಗಟ್ಟಿ ಅಷ್ಟು ಇಷ್ಟು ನೀರು ಹಾಕಿದರೆ ತೆಳ್ಳಗಾಗ್ತದೆ ಅದು. ನೋಡಿ, ಇನ್ನೊಂದು ಸ್ವಲ್ಪ ಸಣ್ಣ ಆಗಬೇಕು. ಈಗ ರವೆ ಎಷ್ಟು ಸಣ್ಣಗಾಯಿತು, ಇನ್ನೊಂದು ಸ್ವಲ್ಪ ಆಗಬೇಕು. ಈಗ ಬಾಂಬೆ ರವೆಗಿಂತ ಸಣ್ಣ ಆಯ್ತು, ನಾನು ಇಲ್ಲೇ ನಿತ್ತರ್ದು ಇಷ್ಟು ಗಟ್ಟಿ ಆಗಬೇಕು. ಇದು ಸ್ವಲ್ಪ ನೀರು ಜಾಸ್ತಿ ಆಯ್ತು ಅಂತಾದರೆ ಒಮ್ಮೆ ಬಟ್ಟೆಗೆ ನೀವು ಹಾಕಿ ಬಿಡಿ, ಅಂದ್ರೆ ಅದನ್ನು ಹೀಗೆ ಹಿಂಡುದೆಲ್ಲ ಏನು ಬೇಡ. ಮತ್ತೆ ಅರ್ದು ಸ್ವಲ್ಪ ತಾಗುವಾಗ ಅದರಷ್ಟಕ್ಕೆ ಬಲಿತದೆ, ಅದು ಗಟ್ಟಿ ಆಗ್ತದೆ. ನೋಡಿ, ಇಷ್ಟು ಗಟ್ಟಿ ಉಂಟು ನೋಡಿ. ಈಗೆಲ್ಲ ತೆಗಿಲಿಕ್ಕೆ ಸರಿಯಾಗಿ ಎಲ್ಲ ತೆಗೆದ ಮೇಲೆ ಸ್ವಲ್ಪ ಹಿಟ್ಟು ಒಳಿತದೆ. ಇದನ್ನು ಹೀಗೆ ಚಂದ ತೊಳೆದು ಇದನ್ನು ನಾಳೆ ದೋಸೆಗೆ ಹಾಕ್ಬೋದು, ಪರಿಮಳ ಆಗ್ತದೆ ಅಕ್ಕಿ ದೋಸೆಗೆ. ಯಾಕೆ ಹೇಳಿದಂದ್ರೆ ಫಸ್ಟ್ ಟೈಮ್ ಮಾಡುವವರಿಗೆಲ್ಲ ಗೊತ್ತಾಗೋದಿಲ್ಲಲ್ಲ, ಗಟ್ಟಿ ತೆಗಿಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಇದನ್ನು ನಾವು ವೇಸ್ಟ್ ಮಾಡೋದು ಬೇಡ. ನಾವು ಕರುವಿಗೆ ಹಸುವಿಗೆ ಹಾಕ್ತೇವೆ, ಇಲ್ದಿದ್ರೆ ದೋಸೆಗೆ ವೇಸ್ಟ್ ಆಗೋದಿಲ್ಲ. ಇಷ್ಟು ಮಂದ ನೀರು ಬರ್ತದೆ ನೋಡಿ, ಚಂದ ಮಂದ ನೀರು ಉಂಟಿದು. ಇದು ನಮಗೆ ಅದಕ್ಕೆ ಬೇಡ. ನೀವು ದೋಸೆ ಏನಾದರೂ ಮಾಡ್ತಿದ್ರೆ ಇದನ್ನು ಹಾಕಿದರೆ ಆಯಿತು. ಅಂದರೆ ಬೇವಿನ ಸೊಪ್ಪು ಹಸಿಮೆಣಸೆಲ್ಲ ಉಂಟಲ್ಲ, ಪರಿಮಳ ಬರ್ತದೆ.
ಒಳ್ಳೆ ಪರಿಮಳ.
ನೀರು ದೋಸೆ ಹಿಟ್ಟಿಗೆ ಹಾಕ್ಬೋದು ಇದನ್ನು.
ಸ್ಪೆಷಲ್.
ಸ್ಪೆಷಲ್ ನೀರು ದೋಸೆ. ಎಣ್ಣೆ ಬಿಸಿ ಆಯಿತು, ಮೀಡಿಯಂ ಫ್ಲೇಮಲ್ಲಿ ಇಡಬೇಕು ಇದನ್ನು. ಎಣ್ಣೆಯನ್ನು ಇವತ್ತು ನೋಡಿದೆ, ಬಾಳೆ ಎಲೆ ಬಾಡಿಸಿ, ಬಾಳೆಲೆ ಬಾಡಿಸಿ ಇಟ್ಕೊಳ್ಬೇಕು.
ತಟ್ಟುದು ಹೇಗೆ ಅಂತ ತೋರಿಸ್ತೀರಾ?
ಯಾಕೆಂದರೆ ಹಸಿ ಬಾಳೆಲೆ ಆದರೆ ತುಂಡಾಗ್ತದೆ ಅದು. ನಾವು ಹೀಗೆ ಮಾಡಿ ತೆಗೆಯುವಾಗ ಬಾಡಿಸಿ ಇಟ್ಟು, ಮೊದಲೆಲ್ಲ ಪ್ಲಾಸ್ಟಿಕ್ ಕವರ್ ಇಲ್ಲ, ಅದಕ್ಕೆ ಬಾಳೆಲೆ ಬಾಡಿಸಿ ಹೀಗೆ ಇಡ್ತಾರೆ. ಮತ್ತೊಂದು ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಿ ಅದನ್ನು ಹೀಗೆ ತಟ್ಟಬೇಕು ಕೈಯಲ್ಲಿ.
ಈ ಬೆರಳಲ್ಲಿ ಮಾಡ್ಬೋದಾ?
ತುಂಬ ಬೆರಳಲ್ಲಿ ತುಂಬ ತೆಳ್ಳಗೆ ತಟ್ಟಬೇಡಿ, ಉಬ್ಬುದಿಲ್ಲ ಅದು. ಸ್ವಲ್ಪ ಕೈಗೆ ಎಣ್ಣೆ ಪಸೆ ಮಾಡಿಕೊಳ್ಬೇಕು ಹೀಗೆ.
ತೂತಾಗಬಾರ್ದು, ಒಂದೇ ಹೀಗಾಗಬೇಕು, ಒಂದೇ ಟೈಪ್ ನೋಡಿ ಹೀಗೆ ಹಾಕಬೇಕು.
ಒಂದೊಂದೇ ಬೇಯಿಸುದು.
ಒಂದೊಂದೇ ಬೇಯಿಸಿದ್ದು, ಇದು ಒಟ್ಟಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಇದನ್ನೇ ಅಕ್ಕಿ ವಡೆ ಅಂತ ಮಾಡ್ತೇವೆ ಗಟ್ಟಿಗೆ. ಅದು ಒಂದು ತುಂಬ ಸಣ್ಣ ಸಣ್ಣ ಉಂಡೆ ಮಾಡಿ ಹೀಗೆ ಹಾಕಿ
ದೊಡ್ಡಮ್ಮ ದೊಡ್ಡಮ್ಮ,
ನೋಡಿ, ಹೀಗೆ ಮಾಡಿಕೊಂಡ್ಬೇಕು. ಹಾಂ ನೋಡಿ,
ಅದು ಈ ತರ ಪ್ರೆಸ್ ಮಾಡ್ಬೇಕಾ?
ಸ್ವಲ್ಪ ಪ್ರೆಸ್ ಮಾಡಬೇಕು ನೋಡಿ. ತಟ್ಟಿದ್ದು ಸರಿಯಾಗದಿದ್ದರೆ ಹಾಂ ಒಂದು ಸೈಡು ಇವಾಗ ಇದು ಫಸ್ಟ್ ಇನ್ನೇನೆ ಯಾಕಂದರೆ ತುಂಬ ಕಾಯಿಸ್ಲಿಕ್ಕಿಲ್ಲ, ಅಂದರೆ ಇದು ಗಟ್ಟಿ ಆಗ್ತದೆ ತುಂಬ ಕಾಯಿಸಿದರೆ ಗಟ್ಟಿ.
ಉಬ್ಬುದಿಲ್ಲ. ಅದು ಫಸ್ಟ್ ಅಲ್ಲ.
ಇದು ಗಟ್ಟಿ ತುಂಬ ಕಾಯಿಸ್ತದೆ.
ಈಗ ಸ್ಟೋರ್ ಮಾಡ್ತಿದ್ರೆ ತುಂಬಾ ಕಾಯಿ.
ತುಂಬ ಸ್ಟೋರ್ ಮಾಡ್ತಿದ್ರೆ ಇಷ್ಟು ದೊಡ್ಡ ಮಾಡಲಿಕ್ಕಿಲ್ಲ, ಚಿಕ್ಕ ಚಿಕ್ಕದು ಉಂಡೆ ಮಾಡಿ ಒಮ್ಮೆಗೆ ತಟ್ಟಿ ಮತ್ತು ಒಮ್ಮೆಗೆ ಎಣ್ಣೆಗೆ ಒಂದು 10-15 ಉಂಡೆ ಮಾಡಿ ಒಟ್ಟಿಗೆ ಹಾಕೋದು.
ಅದು ಹೇಳಿ
ಹಾಂ
ಒಂದು ತಿಂಬಲ ಬರ್ತೀಯಾ
ಕೊಡು ಆಯ್ದಿಲ್ಲ
ಅಜ್ಜಿ? ಒಂದು ತಿಂಬಲ ಬರ್ತೀರಾ?
ಕಡಿಮೆ.
ನೋಡಿ, ಈ ತರ ಮಾಡಿದ್ರೆ ಉಬ್ಬಿ ಬರ್ತದೆ.
ಹಾಂ, ಇನ್ನು ಕಮ್ಚಕ್ಕೆ ಅಷ್ಟೇ ಸಾಕು, ಇಲ್ಲಾಂದರೆ ಗಟ್ಟಿ ಹೋಗ್ತದೆ.
ಅದು ಹೇಳಿ,
ಒಂದು
ಇಷ್ಟೇ ಇಷ್ಟೇ ಮಾಡಿದರೆ ಸಾಕು, ಇದಕ್ಕಿಂತ ಹೆಚ್ಚು ಕೆಂಪಾದರೆ ಗಟ್ಟಿ ಆಗ್ತದೆ ಅದು. ಸ್ಟೋರ್ ಮಾಡಿ ಹಿಡ್ದನ್ನು ಕೆಂಪು ಹುರಿಬೇಕು.
ಎರಡು ಸೈಡ್ ಬೇಯಿಸಿದ್ರೆ ಆಯ್ತು.
ಹೇಗಾಗಿದೆ?
ಪಾಯಸ ಕೊಡ್ಲಿ ಒಂದು
ಇದನ್ನು ಹೇಗೆ ತಿನ್ನೋದು?
ಪಾಯಸಕ್ಕೆ
ಹಾ.
ಅಕ್ಕಿ ಪಾಯಸ.
ಬೇಕು ಫಸ್ಟ್, ಆಮೇಲೆ ತಿನ್ಬೇಕು.
ಹಾ.
ಎಂತ ಪಾಯಸ?
ಅಕ್ಕಿ ಪಾಯಸ.
ಹೌದಾ?
ಇವತ್ತು ಅದೇ.
ನಿನ್ನ ಅಜ್ಜ ಅಜ್ಜಿ ಬಂದಲ್ಲ ಇನ್ನು ಅಲ್ಲ, ವಿಡಿಯೋ ಮಾಡ್ತಾ ಇದ್ದೆ ಅವಳೆ.
ನಿಂಗಳ ಶುರು ಹಿಂಗೆ ಮಾಡಿದ್ದಲ್ಲ ಅಂದ ಮೈರುಗ ಮನೆ ಇದಿಲ್ಲ.
ಇದು ಈ ಪೂರಿಯನ್ನು ಅಕ್ಕಿ ಪಾಯಸ ಮಾಡಿರುವಾಗ ಮಾಡಿದರೆ ಅಕ್ಕಿ ಪಾಯಸಕ್ಕೆ ಕಾಂಬಿನೇಷನ್. ನೀರುಳ್ಳಿ ಹಾಕಿ ಮಾಡಿದರೆ ಪಾಯಸ ಎಲ್ಲ ಬೇಡ, ಹೀಗೆ ತಿನ್ಬೋದು. ನೀವು ಇದನ್ನೊಮ್ಮೆ ಮಾಡಿ ಈ ಪೂರಿಯನ್ನು ಅಕ್ಕಿ ಪಾಯಸದ ಜೊತೆಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ನೀವು ಒಮ್ಮೆ ಮಾಡಿ ಮಾಡಿ ತಿಂದು ನೋಡಿ ಹೇಗಾಗಿದೆ ಅಂತ ಸಬ್ಸ್ಕ್ರೈಬ್ ಮಾಡಿ ಇದಕ್ಕೆ ಭಾವಲೋಕ ಚಾನಲಿಗೆ.